ನಮಸ್ಕಾರ, ನಾನು ನಿಮ್ಮ ರಾಜೇಶ್ ಎಲ್ವಾಯಿ ಮಾತಾಡ್ತಾ ಇದ್ದೀನಿ. ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ತಾವುಗಳೆಲ್ಲ ಆಗಮಿಸಿ ನನ್ನ ಜನ್ಮದಿನ ಹಾಗೂ ನಮ್ಮ ರಾಜಲಾಂಛನದ ಆ್ಯನಿವರ್ಸರಿ, ಇದು ಈ ಬಾರಿ 4ನೇ ವರ್ಷದ ಆ್ಯನಿವರ್ಸರಿ. ಸಾಕಷ್ಟು ಒಳ್ಳೆ ಕೆಲಸಗಳನ್ನ ರಾಜಲಾಂಛನ ಸಂಸ್ಥೆಯಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸರ್ಕಾರಿ ಶಾಲೆಗಳನ್ನ ದತ್ತು ತಗೊಳ್ಳುವಂಥದ್ದು, ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥದ್ದು, ಗಿಡಗಳನ್ನ ನೆಡುವಂಥದ್ದು, SSLC fail ಆದಂಥ ಮಕ್ಕಳಿಗೆ ಪರೀಕ್ಷೆಯಲ್ಲಿ ಮಾಡ್ತಕ್ಕಂಥದ್ದು, ಹೀಗೆ. ಸೊ ಆ ರಾಜಲಾಂಛನ ಸಂಸ್ಥೆಯ 4ನೇ ವರ್ಷದ ಆ್ಯನಿವರ್ಸರಿ. ಅತಿ ಮುಖ್ಯವಾಗಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿರ್ತಕ್ಕಂಥ ಉದ್ದೇಶ ಏನು ಅಂದರೆ, ಕಿದ್ವಾಯ್ ಆಸ್ಪತ್ರೆ ಕ್ಯಾನ್ಸರ್ ಪೇಷಂಟ್ಸ್ಗೆ ಟ್ರೀಟ್ ಮಾಡ್ತಾರೆ. ಸಾಕಷ್ಟು ರಕ್ತ ಬೇಕಾಗುತ್ತೆ ಅಲ್ಲಿ. ಅದು ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಗೊತ್ತಿದೆ, ಎಲ್ಲ ಕಡೆ ಕ್ಯಾನ್ಸರ್ ದೊಡ್ಡ ಮಾರಿ ಥರ ಹರಡ್ತಾ ಇದೆ. ಅವ್ರಿಗೆ ನಾವೆಲ್ಲ ಸೇರಿ ರಕ್ತದಾನ ಮಾಡೋದ್ರ ಮುಖಾಂತರ, ಕಿದ್ವಾಯ್ ಆಸ್ಪತ್ರೆಗೆ ರಕ್ತವನ್ನು ನೀಡೋದ್ರ ಮುಖಾಂತರ ಅರ್ಥಪೂರ್ಣವಾಗಿ ಆಚರಣೆ ಮಾಡೋಣ ಅಂತ. ಸೊ ಹಾಗಾಗಿ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಬಂದು ರಕ್ತದಾನವನ್ನು ಮಾಡಿ. ಬುಧವಾರ ಸೆಪ್ಟೆಂಬರ್ 3ನೇ ತಾರೀಕು. ಆ ಸ್ಥಳ ಎಲ್ಲಿ ಅಂತಂದರೆ ನಮ್ಮ HSR layout BDA complex ಪಕ್ಕದಲ್ಲಿರ್ತಕ್ಕಂತಹ white ಹೌಸ್ನಲ್ಲಿ. ಸೊ ಯಾರು ಮಿಸ್ ಮಾಡಬೇಡಿ. ಅತಿ ಮುಖ್ಯವಾಗಿ ಹಿಂದಿನ ದಿವಸ ಅಂದರೆ 24 ಗಂಟೆಯೊಳಗೆ ಮದ್ಯಪಾನ ಮಾಡಿರಬಾರದು. ಸೊ ಇಲ್ಲೇ ಎಲ್ಲ ಲಘು ಉಪಹಾರವನ್ನು, ತಿಂಡಿನ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಒಟ್ಟಿಗೆ ತಿಂಡಿಯನ್ನು ಸೇವಿಸಿ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ಏಕನಾ ಆಸ್ಪತ್ರೆಯಿಂದ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಅವರು ಉಚಿತವಾಗಿ ತಪಾಸಣಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಸೊ ತಾವುಗಳೆಲ್ಲರೂ ಇದರ ಅನುಕೂಲವನ್ನು ಪಡ್ಕೊಳ್ಳಿ. ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಟಾಸ್ಕ್ ಚಿತ್ರದಿಂದ ಎಂಟೈರ್ ಚಿತ್ರ ತಂಡ ಬರ್ತಾ ಇದ್ದಾರೆ. ಅವರುಗಳು ಸಹ ತಮ್ಮನ್ನು ಭೇಟಿ ಮಾಡೋದಕ್ಕೆ ಕಾತರರಾಗಿದ್ದಾರೆ. ಇದರ ಜೊತೆಗೆ ಮತ್ತೊಂದು ಪ್ರಿಯಾ ಅಂತಕ್ಕಂಥವ್ರು ಬಂದು ತಮ್ಮನ್ನೆಲ್ಲ ರಂಜಿಸಲು ಹಾಡನ್ನು ಹಾಡ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಬನ್ನಿ, ಹಾರೈಸಿ, ಪಾಲ್ಗೊಳ್ಳಿ. ಅತಿ ಮುಖ್ಯವಾಗಿ ರಕ್ತದಾನ ಶಿಬಿರದಲ್ಲಿ ಭಾಗಿಯಾಗಿ. ಇನ್ನೂ ತುಂಬ ಇಂಪಾರ್ಟೆಂಟ್ ಅಂದರೆ, ದಯವಿಟ್ಟು ಯಾರು ಬೊಕ್ಕೆ ಆಗಲಿ ಮತ್ತೊಂದಾಗಲಿ ತರಬೇಡಿ. ಕೈಯಲ್ಲಿ ಒಂದು ಕ್ಷಣ ಇಟ್ಕೊಂಡು ನಾವು ಬಿಸಾಕ್ತೀವಿ, ಸಾಕಷ್ಟು ಹಣ ವೇಸ್ಟ್ ಆಗುತ್ತೆ. ದಯವಿಟ್ಟು ಮಾಡಬೇಡಿ. ಆ ಥರ ಪ್ರೀತಿ ಇದ್ರೆ ಒಂದೇ ಒಂದು ರೋಸಾ ಹೂವು ತೊಗೊಂಬನ್ನಿ. ನಿಮಗೆ ಸಾಧ್ಯ ಆದರೆ ಶಾಲಾ ಮಕ್ಕಳಿಗೆ ಕೊಡಲಿಕ್ಕೆ ನೋಟ್ ಬುಕ್ಸ್ನ ತೊಗೊಂಡು ಬನ್ನಿ. ಆ ನೋಟ್ ಬುಕ್ಸ್ನ ಪಡ್ಕೊಂಡು ಸರ್ಕಾರಿ ಶಾಲೆಗಳಿಗೆ ಕೊಡುವಂಥ ವ್ಯವಸ್ಥೆನ ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ನಿಮ್ಮನ್ನೆಲ್ಲ ಭೇಟಿ ಮಾಡೋಣ ಸೆಪ್ಟೆಂಬರ್ 3ನೇ ತಾರೀಕು HSR BDA complex ಹತ್ರ. ಬೆಳಿಗ್ಗೆ 8 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ರಕ್ತದಾನ ಶಿಬಿರ. ಸಾಕಷ್ಟು ಜನ ಕೆಲಸಕ್ಕೆ ಹೋಗೋಕೆ ಅನುಕೂಲ ಆಗಲಿ ಅಂತ ಬೆಳಿಗ್ಗೆನೆ ಶುರು ಮಾಡ್ತಾ ಇದ್ದಾರೆ. ಒಳ್ಳೆದಾಗಲಿ. ನಮಸ್ಕಾರ.